ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಏನಪ್ಪ ಸವಿತಾ ಬಂದ್ಬಿಟ್ಟು ಅವಾಗಲಿಂದ ಬರೀ ವಾಯ್ಸ್ ಅಷ್ಟೇ ಕೇಳಿಸ್ತಾ ಇದೆ, ಆದರೆ ಸವಿತಾ ಕಾಣಿಸ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಹೌದು, ಇವತ್ತು ನನ್ನ ಬದಲಿಗೆ ನನ್ನ ಮಗನನ್ನು ತೋರಿಸ್ತಾ ಇದ್ದೀನಿ. ಏನಪ್ಪ ಸವಿತಾ ಬಂದ್ಬಿಟ್ಟು ಬರೀ ಇದೇನೇ ತೋರಿಸ್ತಾ ಇದ್ರೆ ಅವಾಗಲಿಂದ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದು ಬಂದ್ಬಿಟ್ಟು ಯೂಟ್ಯೂಬ್ ವೀಡಿಯೋ ಮಾಡೋವಂಥವ್ರಿಗೆ ಸ್ನೇಹಿತರೆ, ನಮ್ಮಂಥವ್ರಿಗೆ, ಚಿಕ್ಕ ಪುಟ್ಟ ಯೂಟ್ಯೂಬರ್ಗಳು ಇರ್ತೀವಿ ನೋಡಿ ನಮ್ಮಂಥವ್ರು, ಅಂಥವ್ರಿಗೆ ಖಂಡಿತವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗಿನ್ನ ಯೂಟ್ಯೂಬ್ ಕಡೆಯಿಂದ ಏನು ಆದಾಯ ಬರ್ತಾ ಇರಲ್ಲ, ಏನು ಇಲ್ವಲ್ವ, ಅದಕ್ಕೋಸ್ಕರ ಹೆಚ್ಚಿಗೆ ಬಂಡವಾಳ ಹಾಕೋದಕ್ಕೆ ನಮ್ಮ ಹತ್ರನೂ ಅಷ್ಟು ಅಮೌಂಟು ಇರೋದಿಲ್ಲ. ಕೆಲವೊಬ್ರಿಗೆ ಇರ್ಬೋದು, ಆದರೆ ನಮ್ಮಂಥವ್ರಿಗೆ ಸ್ವಲ್ಪ ಯೋಚನೆ ಮಾಡೋ ಅಂಥವ್ರಿಗೆ ಸ್ವಲ್ಪ ಕಷ್ಟನೇ. ಯಾಕಂದರೆ ಯಜಮಾನ್ರ ಹತ್ರ ಕೇಳಬೇಕು, ತೊಗೊಳ್ಬೇಕು, ಮತ್ತು ಅವ್ರು ಏನಾದರೂ ಅಂದರು ಅಂದರೆ ಅನ್ನಿಸ್ಕೊಳ್ತಾ ಇರಬೇಕು. ಅದಕ್ಕೋಸ್ಕರ ಇಂಥ ಕಡಿಮೆ ರೇಟಲ್ಲಿ ಸ್ವಲ್ಪ ಸಿಗುವಂಥವು ನೋಡಿ, ಅದರಿಂದ ನಾವು ಏನಾದರೂ ಒಂದು ಹೆಲ್ಪ್ ಆಗುತ್ತೇನಂತೇಳಿ ಇದನ್ನು ಯೋಚಿಸ್ತಾ ಇರ್ತೀವಲ್ವ, ಅಂಥವ್ರಿಗೆ ಇದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನಂತೂ ತುಂಬ ದಿನಗಳಿಂದ ತೊಗೊಳ್ಬೇಕು ಅಂತ ಯೋಚಿಸ್ತಾ ಇದ್ದೆ, ಆದರೆ ನನ್ನ ಮಗ ಹೇಳ್ತಾ ಇದ್ದ ಹೇಗಿರುತ್ತೋ ಏನಮ್ಮ ಬೇಡ ಅಂತೇಳಿ. ಅದಕ್ಕೋಸ್ಕರ ಸ್ವಲ್ಪ ಹಿಂದಕ್ಕೆ ಹಾಕಿ ಮತ್ತೆ ಇಲ್ಲ ಈ ಸಲ ಏನಾದರೂ ಆಗಲಿ ತೊಗೊಳ್ಳೇಬೇಕು ಅಂತೇಳಿ ತರಿಸಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಮುಂಚೆಲ್ಲ ಎಷ್ಟೊಂದೆಲ್ಲ ಯೂಟ್ಯೂಬಿಗೆ ಸಂಬಂಧಪಟ್ಟಂಗೆ ತರಿಸಿದ್ದೀನಿ, ಹಾಗೆಯೇ ಮನೆಗೆ ವಸ್ತುಗಳನ್ನೆಲ್ಲ ತರಿಸಿದ್ದೀನಿ. ಆದರೆ ಅದನ್ನ ಯಾವುದನ್ನು ನಾನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ನನಗೆ ಅಷ್ಟೇ ಏನು ಶೇರ್ ಮಾಡ್ಕೊಳ್ಬೇಕಪ್ಪ ಅಂತೇಳಿ ಈ ರೀತಿಯಾಗಿರ್ತಿದ್ದೆ. ಆದರೆ ಇದು ಮಾತ್ರ ತುಂಬಾ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತಲ್ವ, ಅದಕ್ಕೋಸ್ಕರ ಇದನ್ನು ಖಂಡಿತವಾಗ್ಲೂ ನನ್ನ ಥರ ಇರೋರ್ಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ, ಇದು ಆಫರೆಲ್ಲ ಇರುತ್ತೆ ನೋಡಿ, ಆ ಟೈಮಲ್ಲಿ ತೊಗೊಳ್ಳಿ, ತುಂಬಾ ಫ್ರೀ ಡೆಲಿವರಿ ಇದೆಲ್ಲ ಇರುತ್ತಲ್ವ, ನಮಗೂ ಸ್ವಲ್ಪ ಹಣನೂ ಉಳಿತಾಯ ಆಗುತ್ತೆ, ಒಂದು ಉಪಯೋಗ ಆಗುತ್ತಲ್ವ ಸ್ನೇಹಿತರೆ, ಅದಕ್ಕೋಸ್ಕರ ಹೇಳಿದಂಥದ್ದು. ಇದನ್ನು ಹೇಗೆಲ್ಲ ಯೂಸ್ ಮಾಡ್ಬೋದು ಅಂತೇಳಿ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹಾಗೆಯೇ ಇದು ಬಂದುಬಿಟ್ಟು ನನಗೆ ಒಂದು ಎರಡು ನೂರ ನಲ್ವತ್ತ ನಾಲ್ಕು ರೂಪಾಯಿ ನಲ್ವತ್ತೈದು ಇಷ್ಟು, ಒಟ್ಟು ಎರಡು ನೂರ ಐವತ್ತು ರೂಪಾಯಿ ಒಳಗಡೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಯಾಕಂದರೆ ನಮಗೆ ಫ್ರೀ ಡೆಲಿವರಿದು ಅದೆಲ್ಲ ಸಿಗಲಿಲ್ಲ ಸ್ವಲ್ಪ, ಅದಕ್ಕೋಸ್ಕರ ಮುಂಚೆಯಿಂದ ನೋಡ್ತಾ ಇದ್ನಲ್ಲ ಅವಾಗ ಇತ್ತು ಸ್ನೇಹಿತರೆ, ಅವಾಗ ತೊಗೊಳ್ಳೋಣ ಅಂತಂದರೆ ಬೇಡ ಅಂತ ಹೇಳಿ ಬಿಟ್ಬಿಟ್ವಿ. ನಂತರದಲ್ಲಿ ಇವಾಗ ಬೇಕಂದರೆ ಇದು ಅಮೌಂಟು ಕೊಟ್ಟೆ ತೊಗೊಳ್ಬೇಕಾಗಿತ್ತು, ಏನು ಮಾಡೋದಕ್ಕಾಗಲಿಲ್ಲ ಸ್ನೇಹಿತರೆ. ಪರವಾಗಿಲ್ಲ, ನನಗೆ ಖುಷಿ ಕೊಡ್ತು, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಾವೇನಾದರೂ ಡೋರೆಲ್ಲ ಇರುತ್ತಲ್ವ, ಅದಕ್ಕೂ ಈ ರೀತಿಯಾಗಿ ಹಾಕ್ಬಿಟ್ಟು ನಾವು ಬೇಕಂದರೆ ನಿಂತ್ಕೊಂಡು ಮಾತಾಡ್ಬೋದು. ಇಲ್ಲ ಅಂತಂದರೆ ಏನಾದರೂ ಕೆಲಸ ಮಾಡ್ತಿರ್ತೀವಿ ಕುತ್ಕೊಂಡು ಅಂತಂದರೆ ಖಂಡಿತವಾಗ್ಲೂ ಅದು ವಿಡಿಯೋ ಆಗ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇದು ಸೆಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ನನಗೆ ಬಂದುಬಿಟ್ಟು ಸ್ವಲ್ಪ ಏನಕ್ಕಪ್ಪ ಇಲ್ಲಿ ಕುತ್ಕೊಂಡಾಗ ಅಂತಂದರೆ ಏನಾರು ಕೆಲಸ ಮಾಡ್ತಾಯಿದ್ದಾಗ ಬಟ್ಟೆ ಹೊಲಿಯೋ ಟೈಮಿಗೆ ಈ ರೀತಿಯಾಗಿ ಎಲ್ಲ ಹಾಕ್ಕೊಳ್ಬೋದು ಅಂತ ನನಗೆ ಖುಷಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ.
ಸ್ವಲ್ಪ ನಾವೇನಾದರೂ ಕೆಳಗಡೆ ಪೂರ್ತಿಯಾಗಿ ಬೆಂಡ್ ಮಾಡಿದ್ವಿ ಅಂತಂದರೆ ಮೊಬೈಲ್ ಅದು ರೊಟೋಟ್ ಆಗ್ತಾ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಸ್ವಲ್ಪ ನನ್ನ ಮೊಬೈಲ್ ವೆಯ್ಟ್ ಇರೋದ್ರಿಂದನೂ ಸ್ವಲ್ಪ ಇದು ಆದಂಗೆ ಅನ್ನಿಸ್ತಾ ಇತ್ತು. ಈ ಮೊಬೈಲ್ ಹಾಕಿರೋದ್ರಿಂದ ಏನು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ಏನು ಇದು ಆಗೋದಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿದೆ. ಈಗ ನಾನು ಮಾತಾಡ್ತಾ ಇರೋ ಮೊಬೈಲ್ ಬಂದುಬಿಟ್ಟು ಸ್ವಲ್ಪ ವೆಯ್ಟ್ ಇರೋದ್ರಿಂದ ಸ್ವಲ್ಪ ಇದು ಅನ್ನಿಸ್ತಾ ಇತ್ತು. ಅಷ್ಟು ಬಿಟ್ಟರೆ ಈ ರೀತಿಯಾಗಿ ನಾವು ಸೆಟ್ ಮಾಡ್ಕೊಂಡೆ ಅಂದರೂ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಇದೆ ಸ್ನೇಹಿತರೆ. ನೋಡಿ, ನನ್ನ ಮಗ ಎಲ್ಲ ತೋರಿಸ್ತಾ ಇದ್ದಾನೆ, ಹಾಕ್ಬಿಟ್ಟು ಇಲ್ಲಿಗೆ ಹಾಕಿ ನೋಡೋಣ, ಇಲ್ಲಿಗೆ ನೋಡಪ್ಪ ಅಂತೇಳಿ ಎಲ್ಲ ಇದನ್ನು ಮಾಡ್ತಾಯಿದ್ದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಬಂದುಬಿಟ್ಟು ಹೆಚ್ಚಿಗೆ ಬಟ್ಟೆ ಹೊಲಿಯೋ ಟೈಮಿಗೆಲ್ಲ ಇಲ್ಲೇ ಅಲ್ವಾ ಕೂತ್ಕೊಂಡಿರುವಂಥದ್ದು, ಹಾಗಾಗಿ ಮೊದಲಿಗೆ ಇಲ್ಲೇ ಯಾವ ರೀತಿ ಬರುತ್ತೆ ಅಂಥೇಳಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಅಡುಗೆ ರೂಮು ಸ್ನೇಹಿತರೆ. ಮೇಯ್ನ್ ನಾನು ಯಾವಾಗಲೂ ನನ್ನ ಹೆಚ್ಚಿಗೆ ಸಮಯವನ್ನು ಕಳೆಯುವಂಥ ಜಾಗ ಸ್ನೇಹಿತರೆ ಅಡುಗೆ ರೂಮಲ್ಲೇ ಅಲ್ವಾ ಅಡುಗೆ ಮಾಡೋದು, ಅದು ಮಾಡೋದು ಇದು ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಹಾಕ್ಕೊಳ್ಬೋದು. ಬೇಕಾದರೆ ಆ ಕಡೆ ಕಿಟಕಿದು ಏನು ಇದೆಯಲ್ಲ ಅಲ್ಲಿಗೆ ಒಂದು ಹಾಕ್ಕೊಳ್ಬೋದು ಸ್ನೇಹಿತರೆ. ಅಲ್ಲಿ ಕಲ್ಲು ಇದೆಯಾ ನೋಡಿ, ಅಲ್ಲಿಗೂ ಹಾಕ್ಕೊಳ್ಬೋದು. ಗ್ಯಾಸ್ ಕಟ್ಟೆ ಬರುತ್ತಲ್ಲ ಸ್ನೇಹಿತರೆ, ಅದಕ್ಕೂ ಬೇಕಂದರೆ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಏನು ಭಯ ಇಲ್ಲ ಮೊಬೈಲ್ ಬೀಳುತ್ತೆ ಅಂತೇಳಿ. ನಾವು ಸೆಟ್ ಮಾಡ್ಕೊಳ್ಳೋದಂತೂ ಕ್ಲೀನಾಗಿ ಚೆನ್ನಾಗಿ ಸೆಟ್ಟಿಂಗ್ ಮಾಡ್ಕೊಂಡ್ವಿ ಅಂತಂದರೆ ಕ್ಲೀನಾಗಿ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ತುಂಬ ದೂರದಲ್ಲಿ ಇಟ್ಕೊಳ್ತಿದ್ದೆ, ಹಾಗೇನೇ ವಿಡಿಯೋ ಮಾಡ್ತಾಯಿದ್ದೆ, ತುಂಬಾ ಕಷ್ಟ ಅಂತಲೇ ಅಂದ್ಕೊಳ್ಬೋದು ಸ್ನೇಹಿತರೆ. ಅದು ವಿಡಿಯೋ ಮಾಡೋವಂಥವ್ರಿಗೆ ಖಂಡಿತವಾಗ್ಲೂ ಅದ್ರದ್ದು ಕಷ್ಟ ನಷ್ಟ ಏನಾದರೂ ಇದು ಅಂತೇಳಿ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ವಿಡಿಯೋ ನೋಡಿದಷ್ಟು ಸುಲಭ ಯಾವುದು ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ಇಷ್ಟು ವಿಡಿಯೋ ಮಾಡ್ತಾಯಿದ್ವಿ ಅಂದರೆ ಇದರಿಂದ ಎಷ್ಟು ಕಷ್ಟ ಇರುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಕಷ್ಟ ಇರುತ್ತೆ ಸ್ನೇಹಿತರೆ. ಯಾರಾದರೂ ಒಬ್ಬರು ವಿಡಿಯೋ ಮಾಡ್ಕೊಡೋರಿದ್ದರೆ ಖಂಡಿತವಾಗ್ಲೂ ಅದು ಸುಲಭ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಾವೇ ವಿಡಿಯೋ ಮಾಡ್ಕೊಂಡು ನಾವೇ ಇದನ್ನು ಮಾಡಬೇಕಂದ್ರೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನಪ್ಪ ಇವ್ರು ಈ ರೀತಿಯಾಗಿ ಹೇಳ್ತಿದ್ದಾರೆ ಅಂದ್ರೆ, ಹೌದು ಸ್ನೇಹಿತರೆ, ಕಷ್ಟಪಟ್ಟರೆ ಅಲ್ವಾ ಸುಖ ಸಿಗುವಂಥದ್ದು. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ರೀತಿಯಲ್ಲಿ ಖಂಡಿತವಾಗ್ಲೂ ನಾವು ಒಂದು ಸ್ವಲ್ಪ ಕಷ್ಟಪಟ್ವಿ ಅಂದರೆ ಅದರಿಂದ ಖಂಡಿತವಾಗ್ಲೂ ಸುಖ ಇದ್ದೇ ಇರುತ್ತೆ. ಆದರೆ ನಾವು ಮಾಡೋವಂಥ ಕೆಲಸನ ನಿಜವಾಗ್ಲೂ ಪ್ರೀತಿಯಿಂದ ಅದಕ್ಕೆ ಶ್ರದ್ಧೆ ವಹಿಸಿ ಖಂಡಿತವಾಗ್ಲೂ ಮಾಡಿದ್ವು ಅಂತಂದರೆ ಖಂಡಿತವಾಗ್ಲೂ ಒಂದು ಒಳ್ಳೆಯದು ಹಾಗೆ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ಇಟ್ಕೊಂಡು ಮಾಡ್ಬೋದು ನೋಡಿ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಬಟ್ಟೆ ಎಲ್ಲ ಹೊಲಿತಾನೂ <laughs> ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ, ಯಾವ ರೀತಿಯಾಗಿ ಬರುತ್ತೆ ಅಂತೇಳಿ ಇದ್ರ ಸಹಾಯದಿಂದ ಬನ್ನಿ ನೋಡೋಣ.
ನೋಡಿ, ತುಂಬಾ ಗಟ್ಟಿಯಾಗಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ.
ನೋಡಿ, ನಾನು ಇಲ್ಲಿ ಮೊದಲಿಗೆ ಏನು ಮಾಡಿದೆ ಅಂದರೆ ಮಿಷಿನಿಗೆ ಇದನ್ನು ಮಾಡಿಕೊಂಡೆ ಸ್ನೇಹಿತರೆ, ಸೆಟ್ ಮಾಡಿಕೊಂಡೆ. ಆದರೆ ಮಿಷಿನಿಗೆ ಸೆಟ್ ಮಾಡ್ಕೊಂಡು ನಾವು ಹೊಲ್ದಾಗ ಏನಾಯ್ತಂದರೆ ಮಿಷಿನ್ ತುಳಿತಾ ಇರ್ತೀವಲ್ವ, ಆ ಇದಕ್ಕೆ ಸ್ವಲ್ಪ ಮಿ ಏನು ಮಿಷಿನ್ ಅಂದರೆ ಸೇ ಶೇಕ್ ಆಗ್ತಾ ಇರುತ್ತೆ ನೋಡಿ, ಅದರಿಂದ ಸ್ವಲ್ಪ ಅದು ವಿಡಿಯೋ ಸರಿಯಾಗಿ ಬಂದಿರಲಿಲ್ಲ ಸ್ನೇಹಿತರೆ. ಹಾಗಾಗಿ ನಾನೇನು ಮಾಡಿದೆ, ಇದು ಅದನ್ನು ಇದನ್ನು ಮಾಡಿದೆ, ಆಗಲಿಲ್ಲ. ಹಾಗೆಯೇ ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ಟು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ, ಇನ್ನೊಂದು ಸ್ವಲ್ಪ ಏನಾದರೂ ಹತ್ರಕ್ಕೆ ನಾನು ಇದನ್ನು ಮಾಡಿದ್ದೆ ಅಂದರೆ ಖಂಡಿತವಾಗ್ಲೂ ಸ್ಟಿಚಿಂಗ್ ಯಾವ ರೀತಿ ಬರ್ತಾಯಿದೆ ಹೇಗೆ ಅನ್ನೋದು ಖಂಡಿತವಾಗ್ಲೂ ಇನ್ನೂ ಚೆನ್ನಾಗಿ ನಿಮಗೆ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಒಟ್ಟಾರೆಯಾಗಿ ನನಗಂತೂ ಸ್ವಲ್ಪ ಖಂಡಿತವಾಗ್ಲೂ ಎಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡೋಣ.
ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತಾನೆ ಇರ್ತೀನಲ್ವ, ಹೇಗೆ ಬರುತ್ತೆ ಏನು ಅನ್ನೋದು ಖಂಡಿತವಾಗ್ಲೂ ತಿಳಿಸ್ತೀನಿ ಸ್ನೇಹಿತರೆ. ನಿಮಗೂ ಏನಾದ್ರೂ ಬೇಕಂದರೆ ಖಂಡಿತವಾಗ್ಲೂ ಯಾರಿಗಾದ್ರೂ ಬೇಕಂದರೆ ತೊಗೊಳ್ಳಿ ಸ್ನೇಹಿತರೆ. ಒಂದು ಒಂದು ಎರಡು ನೂರು ರೂಪಾಯಿ ಒಳಗಡೆನೇ ಇದೆ. ನಮಗೇನಾದರೂ ಫ್ರೀ ಇದು ಇರುತ್ತಲ್ವ, ಅಂಥ ಟೈಮಲ್ಲಿ ಫ್ರೀ ಡೆಲಿವರಿ ಈ ರೀತಿಯಾಗಿದ್ದಾಗ ತೊಗೊಂಡ್ವಿ ಅಂದರೆ ಕಡಿಮೆ ಸಿಗುತ್ತೆ ಸ್ವಲ್ಪ. ಇವಾಗೆಲ್ಲ ನನಗೇನು ಆಫರ್ ಒಳಗೆಲ್ಲ ಏನು ಇರಲಿಲ್ಲ ಸ್ನೇಹಿತರೆ, ಹಾಗಾಗಿ ಎರಡು ನೂರ ಐವತ್ತು ರೂಪಾಯಿ ಒಳಗೆ ಆಗಿದೆ ಸ್ನೇಹಿತರೆ. ತುಂಬ ಖುಷಿ ಅನ್ನಿಸ್ತು, ಯಾಕಂದರೆ ನಾವು ಅಷ್ಟು ದುಡ್ಡು ಕೊಟ್ಟು ತಗೊಂಡಿದ್ದಕ್ಕೂ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸ್ವಲ್ಪ ಯಾವ ರೀತಿಯಾಗಿರುತ್ತೋ ಏನೋ ಆನ್ಲೈನ್ ಅಂತ ಅಂದಾಗ ತುಂಬಾ ಸ್ವಲ್ಪ ಏನಾದರೂ ಚೆನ್ನಾಗಿರೋದು ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ಒಂದು ಸ್ವಲ್ಪ ಇದು ಭಯ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಇದಂತೂ ನನಗೆ ತುಂಬಾ ಖುಷಿ ಕೊಡ್ತು. ಹಾಗಾಗಿ ನಿಮಗೂ ಯಾರಿಗಾದ್ರೂ ಎಲ್ಪ್ ಆಗುತ್ತೆ ಅಂತೇಳಿ ನಾನು ತೋರಿಸಿದ್ದೀನಿ, ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಏನಿಲ್ಲ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಮಳೆ ಬರ್ತಾನೇ ಇದೆ ಸ್ನೇಹಿತರೆ. ನಮ್ಮ ಗುಲ್ಬರ್ಗದಲ್ಲಿ ಈಗೊಂದು ನಾಲ್ಕೈದು ದಿನದಿಂದ ಮಳೆ ಬರ್ತಾನೇ ಇದೆ ಸ್ನೇಹಿತರೆ. ಅದರಲ್ಲೂ ರಾತ್ರಿ ಅಂತೂ ಮಳೆ ಬಂತು ಅಂದರೆ ತುಂಬಾ ಜೋರು ಮಳೆ ಸ್ನೇಹಿತರೆ. ರಾತ್ರಿ ಸಂಜೆ ಸಮಯದಲ್ಲಿ ಪ್ರಾರಂಭ ಆಗಿದ್ದ ಮಳೆ ಮಧ್ಯರಾತ್ರಿ ಒಂದು ಎರಡು ಗಂಟೆವರೆಗೂ ಬಂದಿದೆ ಸ್ನೇಹಿತರೆ. ಅಷ್ಟೊತ್ತವರೆಗೂ ಮಳೆ ಬಂತಂತಲೇ ಹೇಳ್ಬೋದು. ಮತ್ತು ಇವತ್ತೂ ಬರ್ತಾನೆ ಇದೆ ಸ್ನೇಹಿತರೆ. ಹೀಗೆ ನಡೀತಾ ಇದೆ. ನಾನು ಸ್ವಲ್ಪ ಕೊಬ್ಬರಿ ಎಲ್ಲ ಒಣಗಿಟ್ಟಿದ್ದೆ ಸ್ನೇಹಿತರೆ, ಕೆಟ್ಟಿರುವಂಥದ್ದು ಇರುತ್ತಲ್ಲ ಅದು, ಹಾಗಾಗಿ ಅದಕ್ಕೆಲ್ಲ ನೀರೆಲ್ಲ ಬಿದ್ದಿರುತ್ತೇನೋ ಅಂತೇಳಿ ಎತ್ತಿಡೋಣ ಅಂತೇಳಿ ಬಂದೆ ಸ್ನೇಹಿತರೆ. ನೋಡಿ ಕೆಳಗಡೆನೂ ಎಷ್ಟು ಜೋರಾಗಿ ಬರ್ತಾ ಇರುವಂಥದ್ದು ಕಾಣಿಸುತ್ತೆ. ನಾನು ಯಾಕೆ ಓಪನ್ ಆಗಿ ವಿಡಿಯೋ ಇದು ಮಾಡೋದಕ್ಕೆ ಆಗೋದಿಲ್ಲ ಅಂತ ನೋಡಿ ಸ್ನೇಹಿತರೆ, ಈಗ ಕಾಣಿಸ್ತಾ ಇದೆಯಲ್ಲ, ಏನೊಂದು ಇದನ್ನು ಮಾಡ್ತಾ ಇದ್ದೆ ಅಂದರೆ ಎಲ್ಲ ದಾರಿಯಲ್ಲಿ ಹೋಗೋರು ಬರೋರೆಲ್ಲ ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಈ ರೀತಿಯಾಗಿರುತ್ತೆ. ಅದಕ್ಕೋಸ್ಕರನೇ ನಾನು ಹೊರಗಿಂದ ವಿಡಿಯೋ ಹೆಚ್ಚಿಗೆ ಮಾಡೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಮಳೆ ಬರ್ತಾ ಇತ್ತಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಸ್ವಲ್ಪ ಬಿಸಿ ಬಿಸಿಯಾಗಿ ಈರುಳ್ಳಿ ಪಕೋಡ ತಿನ್ಬೇಕು ಅನ್ನಿಸ್ತಾಯಿತ್ತು. ನಮ್ಮ ಮನೆಯವರು ಹಾಗೆ ಎರಡು ಮೂರು ದಿನದಿಂದ ಕೇಳ್ ಎರಡು ಮೂರು ದಿನದಿಂದ ಕೇಳ್ತಾನೆ ಇದ್ರು ಸ ಸ್ನೇಹಿತರೆ, ಸವಿತಾ ಸ್ವಲ್ಪ ಪಕೋಡ ಮಾಡು ತಿನ್ನಂಗಾಗಿದೆ ಅಂತೇಳಿ. ನಾನೇ ಮಾಡಿ ಮಾಡಿರಲಿಲ್ಲ ಸ್ನೇಹಿತರೆ, ಎಣ್ಣೆದು ಹೆಚ್ಚಿಗೆ ಆಗುತ್ತೆ ಹೆಚ್ಚಿಗೆ ಆಗುತ್ತೆ ಅಂತೇಳಿ ಈ ರೀತಿಯಾಗಿ ಹೇಳ್ತಾ ಇದ್ದೆ. ನಂತರದಲ್ಲಿ ಮಳೆ ಬರ್ತಾಯಿದ್ರಿಂದ ಚಳಿನೂ ಆಗ್ತಾಯಿತ್ತು, ಅದಕ್ಕೋಸ್ಕರ ಮಾಡೋಣ ಅಂತೇಳಿ ಮಾಡಿ ಕೊಟ್ಟೆ. ಅವರು ತಿಂದರು, ನಾವು ತಿಂದ್ವಿ. ಮತ್ತು ಮಕ್ಕಳಿಗೆ ಅಂತೇಳ್ಬಿಟ್ಟು ಅವರಿಗೂ ಸ್ವಲ್ಪ ಇರಿಸಿದ್ದೆ ಸ್ನೇಹಿತರೆ, ಹಿಟ್ಟನ್ನು ಬಿಸಿದು ಹಾಕ್ಕೊಡೋಣ ಅಂತೇಳಿ. ಅವರೂ ಬಂದಿದ್ದ ತಕ್ಷಣ ಹಾಕ್ಕೊಟ್ಟೆ, ಅವರೂ ತಿಂದ್ಬಿಟ್ಟು ತುಂಬಾ ಖುಷಿಪಟ್ಟರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೆಸಿಪಿಗಳೆಲ್ಲ ಏನು ತುಂಬ ಸಲ ತೋರಿಸಿದ್ದೀನಿ ಸ್ನೇಹಿತರೆ, ಎಲ್ರಿಗೂ ಗೊತ್ತೇ ಇರುತ್ತೆ. ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಮಾಡ್ತೀರೋ ನಮ್ಮ ಮನೆಯಲ್ಲೂ ಅದೇ ರೀತಿಯೇ ಮಾಡುವಂಥದ್ದು ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಎಣ್ಣೆಯನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ನಾವು ಎಲ್ಲ ಹಿಟ್ಟೆಲ್ಲ ಕಲಿಸ್ಕೊಳ್ಳೋ ಅಷ್ಟೊತ್ತಿಗೆ ಎಣ್ಣೆ ಬಿಸಿ ಆಗಿಬಿಡುತ್ತೆ ಅಂತೇಳಿ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಜೀರಿಗೆ, ಸ್ವಲ್ಪ ಸಾಲ್ಟು, ಕಡಲೆ ಹಿಟ್ಟು, ಅದಕ್ಕೆ ಎಷ್ಟು ಬೇಕು ನೋಡಿ ಕಡಲೆ ಹಿಟ್ಟು, ಈ ರೀತಿಯಾಗಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಬೇಕು ಸ್ನೇಹಿತರೆ.
ಇದಕ್ಕೆ ನೀವು ಬೇಕಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರುತ್ತೆ ಗರಿ ಗರಿಯಾಗಿ. ಅದಕ್ಕೋಸ್ಕರ ನಂತರದಲ್ಲಿ ಸಬ್ಸಿಗೆ ಸೊಪ್ಪು ಏನಾದರೂ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅದನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಅದು ಅಂತೂ ತುಂಬಾ ರುಚಿ ಕೊಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನಿಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಇದು ಸಾಲ್ಟು, ಈ ರೀತಿಯಾಗಿ ಸ್ವಲ್ಪ ಚಿಟಿಕೆ ಸೋಡಾ ಪುಡಿ, ಈ ಈ ರೀತಿಯ ಕಡಲೆ ಹಿಟ್ಟು ಇಷ್ಟನ್ನು ಸೇರಿಸಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕಲಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಫ್ರೆಶ್ ಆಗಿರುವಂಥ ಕರ್ಬೇವಿನ ಸೊಪ್ಪನ್ನು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದನ್ನು ಸೇರಿಸ್ಕೊಳ್ಬೋದು. ತುಂಬಾ ರುಚಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಕೊತ್ತಂಬರಿ ಸೊಪ್ಪೆಲ್ಲ ಚಿಕ್ಕದಾಗಿ ಕಟ್ ಮಾಡಿ ಸ್ವಲ್ಪ ಹೆಚ್ಚಿಗೆನೇ ಸೇರಿಸ್ಕೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿ ಬಿಸಿ ಬಿಸಿಯದು ಕೊಟ್ಟು ಅಂತಂದರೆ ತಿನ್ನೋದಕ್ಕೆ ತುಂಬಾ ಇಷ್ಟಪಟ್ಟು ತಿಂತಾ ಇರ್ತಾರೆ ಸ್ನೇಹಿತರೆ. ಇದ್ರ ಜೊತೆಗೆಲ್ಲ ಬೇಕಂದರೆ ಖಾರ ಮಂಡಕ್ಕಿ ಇದೆಲ್ಲ ಇದು ಬರುತ್ತಲ್ವ ಒಗ್ಗರಣೆ ಹಾಕ್ಕೊಂಡಿದ್ದೆಲ್ಲ, ಅದನ್ನು ಖಂಡಿತವಾಗ್ಲೂ ಇಟ್ಕೊಂಡು ತಿನ್ಬೋದು. ನನಗೆ ಅಷ್ಟೇನು ಇಷ್ಟ ಆಗಲ್ಲ, ನಮಗೆ ಹಾಗೇನೆ ಬಿಸಿದು ತಿನ್ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಕುತ್ಕೊಂಡು ತಿಂತಾ ಇರ್ಬೇಕು ಅಷ್ಟೇ ಸ್ನೇಹಿತರೆ. ಮತ್ತು ಟೀ ಗೀ ಎಲ್ಲ ಮಾಡಿಕೊಂಡು ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ ಸ್ನೇಹಿತರೆ, ಸಂಜೆ ಟೈಮು ತಿನ್ಬೋದು. ಹಾಗೆಯೇ ಮಳೆ ಬರ್ತಾಯಿತ್ತಲ್ವ, ಅದಕ್ಕೋಸ್ಕರ ಮಳೆಗೆ ತುಂಬ ಚಳಿ ಚಳಿಗೆ ಬಿಸಿ ಬಿಸಿಯಾದ ಪಕೋಡ ತುಂಬಾ ರುಚಿಯಾಗಿತ್ತು ಸ್ನೇಹಿತರೆ. ಹಾಗೆಯೇ ತುಂಬಾ ಚೆನ್ನಾಗೂ ಬಂದಿತ್ತು ಅಂತಲೇ ಹೇಳ್ಬೋದು. ಒಳಗಡೆ ಹೊರಗಡೆ ಏನು ಮಳೆ ಬರ್ತಾನೇ ಇದೆ ಸ್ನೇಹಿತರೆ, ಹಾಗಾಗಿ ಚಳಿ ತುಂಬಾ ಚಳಿ ಅನ್ನಿಸ್ತಾ ಇತ್ತಲ್ವ, ಅದಕ್ಕೋಸ್ಕರ. ಹಾಗೆಯೇ ಇಲ್ಲಿ ಇನ್ನೊಂದು ಇಬ್ಬೆನೂ ಹಾಕಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ವಿಡಿಯೋ ಫುಲ್ ಲೆಂತಿ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ವಾಯ್ಸನ್ನು ಮ್ಯೂಟ್ ಮಾಡಿ ನಾನು ಈ ರೀತಿಯಾಗಿ ವಿಡಿಯೋ ಸ್ವಲ್ಪ ಫಾಸ್ಟ್ ಇಟ್ಟಿದ್ದೀನಿ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂತಂದರೆ, ನಾವು ಡೈರೆಕ್ಟಾಗಿ ಮಾತಾಡ್ತಾ ನಾವು ವಿಡಿಯೋ ಮಾಡ್ಕೊಳ್ಬೇಕು ಅಂದರೆ ತುಂಬಾ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಸ್ವಲ್ಪ ಅದನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರೇ ಕೊಟ್ಟಿರ್ತೀನಿ ಸ್ನೇಹಿತರೆ. ಸ್ವಲ್ಪ ನಾನೇನಪ್ಪ ಅಂದರೆ ಹಾಗೇ ಈಗ ಅಡುಗೆ ಮಾಡೋ ಟೈಮಿಗೆ ಅಡುಗೆ ಮಾಡ್ತಾನೆ ಮಾತಾಡ್ಕೊಂಡು ವಿಡಿಯೋ ಮಾಡ್ಬೇಕಂತೇಳಿ ತುಂಬ ಇಷ್ಟಪಡ್ತೀನಿ. ವಿಡಿಯೋ ಲೆಂತಿ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಅದನ್ನೆಲ್ಲ ಮ್ಯೂಟ್ ಮಾಡಿಬಿಡ್ತೀನಿ ಸ್ನೇಹಿತರೆ, ಏನು ಮಾಡೋದಕ್ಕಾಗೋದಿಲ್ಲ. ನಿಮಗೇನಾದರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋ, ಈ ಪುಟಾಣಿ ವಿಡಿಯೋನ ಇಲ್ಲಿಗೇನೆ ಇದನ್ನು ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಸ್ನೇಹಿತರೆ ನನ್ನ ಕಡೆಯಿಂದ ಹಾಗೆ ನನ್ನ ಕುಟುಂಬದ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆಯೇ ಬಿಸಿ ಬಿಸಿ ಪಕೋಡ ರೆಡಿಯಾಗಿದೆ. ಇಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಬಿಸಿ ಇದೆ, ಮುಟ್ಟೋದಕ್ಕಾಗೋದಿಲ್ಲ, ಹಾಗೆಯೇ ಬಿಸಿ ಬಿಸಿ ತಿನ್ನೋದಕ್ಕಾಗೋದಿಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಬೇಕು ಅಂತೇಳಿ ಹೇಳ್ತಾ ಇದ್ದೆ ಸ್ನೇಹಿತರೆ. ಹಾಗೆಯೇ ನೋಡಿ ಮಕ್ಕಳಿಗೂ ತೆಗ್ದಿರಿಸಿದ್ದೀನಿ, ಸ್ವಲ್ಪ ಅವ್ರಿಗೆ ಬಂದಾಗ ಬಿಸಿದಾಗಿ ಕೊಟ್ಟರೆ ತುಂಬಾ ಇಷ್ಟಪಟ್ಟು ಚಳಿಗೆ ಬಂದಿರ್ತಾರಲ್ವ, ತಿಂತಾರೆ ಅನ್ನೋದಕ್ಕೋಸ್ಕರ. ನೆಕ್ಸ್ಟ್ ವಿಡಿಯೋದಲ್ಲಿ.